ನೋಡಿ, ಇಲ್ಲೊಂದು ವ್ಯಾಪಾರ ನಡೀತಾ ಇದೆ. ಈ ಹೋರಿಗಳು ನೋಡ್ರಿ, ಈ ಹೋರಿಗಳು ಇವರು ಯಜಮಾನ್ರು
ಎಲ್ಲ ಹೋಗೈತೆ. ఇరవై అరవైకి తక్కువ ఇచ్చారు.
ఏ అరవై వేలు చెప్తావు నీ ఏడన్నా?
ನೋಡಿ, ಇವರು ಮಂತ್ರಾಲಯದ ಕಡೆಯವರು ಕೊಳ್ಳೋದಕ್ಕೆ
ನೀವು
ఇరవై కడిగాడప్పా ನಾನು ఒకటే పరే.
ಬಂದಿದ್ದಾರೆ.
ఇరవైకే ఇస్తారా?
ఇస్తారా బయట?
మరి అది ఉండదు, అది గూనెద్దు కానీ ఎంత సన్నవి పళ్ళల్లో వేసావా?
ఏ ఏముందను ఏ అవేను పాత ఎద్దులు ಅನ್ಕೊಂಡು ఏం లేమ ఇంకా కళ్ళు పుట్టల ఇప్పుడు.
పళ్ళు వేసావాపా? అల్ల అదేమో ఆరు పళ్ళు అన్న, ఆరు పళ్ళు పళ్ళు మీద ఉంటే ఒకవేళ నువ్వు కానీ చెప్పచ్చు.
వేసేవా
వేసా అన్నీ వేసావే
ಇವರು
కట్టపల్లికి
కడపళ్ళు మరి ఇంకా అయిపోయి ఎద్దులు ఏముండవా?
ಮಂತ್ರಾಲಯದಿಂದ ಬಂದಿದ್ದಾರೆ ಹೋರಿಗಳು ಕೊಳ್ಳೋದಕ್ಕೆ.
ఆరు బళ్ళని ఉండవా?
ಹಾಂ
నాలుగు బళ్ళని ఉండవా?
ಏನ
యాడ్రా ఇంకేం అట్లే ಮತ್ತೆ నన్ను మొయలేనప్పా.
ರೈತ ಅಡಗಲ್ಲ ಅಂದ್ರೆ ఏం ఏం అడగాల?
చెప్పు చెప్పు మాట ఇచ్చే మాట ఉంటే ఒక మాట చెప్పు.
లేదಣ್ಣ
ಅಣ್ಣ, ಏನು ಹೇಳ್ತಾ ಇದ್ರಿ ರೇಟು?
ಅಣ್ಣ ಒಂದು ಎಂಬತ್ತು ಹೇಳಿದೀವಿ.
ಒಂದು ಎಂಬತ್ತು ಹೇಳಿದ್ದೀರಾ ಅಣ್ಣ.
ಹ್ಞೂ, ಹರೀಶ್ ಕುಮಾರ್ ಅಂತ.
ನಿಮ್ಮ ಹೆಸ್ರು ಏನಂದ್ರಿ? ಹರೀಶ್ ಕುಮಾರ್ ಅಂತೇಳಿ. ಯಾವ ಊರು?
ವೇದವೇಣಿ.
ವೆದ್ಲಿ ಬೆಣಿ.
ಗೋರಿಬಿನ್ನೂರ.
ಹಾಂ ಹಾಂ. ಇವ್ರು ಎಷ್ಟು ಕೇಳ್ತಾರಣ್ಣ?
ಇಪ್ಪತ್ತು ಕೇಳಿ.
ಒಂದು ಇಪ್ಪತ್ಗ.
ಹಾಂ
ಅಣ್ಣ ಯಾಕೆ ಕೇಳ್ತೀಯ ನೋಡ ಸುಮ್ಮನೆ.
ಹಾಂ, ಮಾತಾಡ್ರಿ ಮಾತಾಡ್ರಿ.
ಸರಿ ಇಡ್ಕ.
ಏ ಹಂಗ ಹಂಗ ಬೇಡ, ನೀಟಾಗಿ
ಮೂವತ್ತರೊಳಗೆ
ಏ ಸುಮ್ಮನೆ ಅಣ್ಣ
ಮಾಡೆ.
ಮೂವತ್ತರೊಳಗೆ ಹೇಳು, ನೀನು ಹೇಳು.
ಕೊಡೋದಣ್ಣ ಅಣ್ಣ ಎತ್ತಿನ ಎತ್ ಕೇಳ್ತೀರಣ್ಣ.
ಮತ್ತೆ ಏಟದು ಸಣ್ಣವ
ನಾವು ಹೋಗ್ಬೇಕಲ್ಲಪ್ಪ.
ಯಾ ಸಣ್ಣ ಅಣ್ಣ ಅವ್ ಜಾತ್ರೆಗೆ ಬಂದು ಕೂಳ್ಬಿಟ್ಟವ್ ಹಂಗಾಗಿರೋದು.
ದಪ್ಪ ಇದಾವೆ ಹಿಂಗೆ ಆಯ್ತನ ಅಲ್ಲಿಲ್ಲ.
ಸರಿ ಕೇಳ, ಸರಿ ಕೇಳು, ನೀಟಾಗಿ ಕೇಳು.
ಏ ಹಾ
ನಾನು ಮೂವತ್ತರೊಳಗೆ ಹೇಳಿದ್ರೆ ಆತತ ವ್ಯಾಪಾರ
ಏ ಹಂಗೆ ಕೇಳಬೇಡ, ಹಂಗೆ ಕೇಳಬೇಡ.
ಈಗ ನಿಮ್ಮ ಕಡೆ ಬನ್ನಿ ಒಂದು ಕೊಡ್ತೀರಾ?
ಸುಮ್ಮನೆ. ಏ ಮತ್ತೆ ಏನು ತೆಗ್ದಿನ ಬಾ ಹೇಳು.
ಏನಣ್ಣ
ಯಾವೂರು ನಿಮ್ದ?
ನಮ್ದು ಮಂತ್ರಾಲಯ.
ಮಂತ್ರಾಲಯ ಏನಂತೆ
ಹಾಂ ಸರಿ ಕೇಳು, ನೀಟಾಗಿ ಕೇಳು.
ನೀನು ಹೇಳಿದ್ರೆ
ತೂಕೋ
ನೀನು ಹೇಳು, ನೀನು
ಮೂವತ್ತರೊಳ ಮೂವತ್ತರೊಳಗೆ ಹೇಳು, ನೀನು ಹೇಳು,
ಕೇಳ್ಬೇಕು.
ನೀನು ಹೇಳು.
ನೀನು ಹೇಳಿದ್ರೆ ಆತತ ವ್ಯಾಪಾರ.
ಏ ಮೂವತ್ತರೊಳಗಿಲ್ಲ, ಮೂವತ್ತರೊಳಗಿಲ್ಲ,
ಒಳಗಲ ಹೊಲ್ಲ ಎತ್ತೋಡು
ಅಲ್ಲಣ್ಣ
ಮೂವತ್ತರಲ್ಲೇ ಹೇಳು.
ಅಣ್ಣ, ನಮಗ್ ಬಂದಿರ್ಬೇಕಣ್ಣ.
ಅದು ಹೆಂಗಂದೆ?
ಲಾಸ್ಟ್ ಹೇಳು.
ಲಾಸ್ಟ್ ಹೋಗ್ಲ ಅರವತ್ತರಾಗೆ ಒಂದ್ ಐದು ಕಮ್ಮಿ ಕೊಟ್ಟು ಐವತ್ತೈದು ಇಟ್ಕೊಂಡು ಇಟ್ಕೊಂಡು
ಐವತ್ತು ಸಾವಿರ ಎತ್ಕೊಳ್ಳ ಇದಾವ, ಎಷ್ಟೋ ಇದಾವ, ದಪ್ಪ ಇದಾವ. ನೀನು ನೀನು ನೋಡಿದೆ ಹಾಂ ಸಣ್ಣ ನಡಲ್ಲ.
ಯಜಮಾನ. ನಮಗೂ ಬ ಆಚೆ ಕಡೆ ನಿಮ್ಮಂತ ಕೊಟ್ಟಿದ್ರೆ ನಮಗ್ ಕೊಡ್ಬೋದು, ನಮ್ಗೆ ಕೊಡ್ತೀರಿ ಎಲ್ಲಂತ ಕೊಡೋಣ.
ಇರೋದದು
ಹಾ
ನಾವು ಇನ್ನ ಈ ಜ ಈ ಜಾತ್ರೆಗೆ ಹಿಡ್ಕೊ ಬಂದಿದ್ ನಾವೂನು.
ನಾನಿದ್ದಾಗ ನೀನಿದ್ದೀಗ
ನಿನ್ನೆ ಅವ್ರಿಗೆ ಮೂವತ್ತು ಹಿಡ್ಕೊಂಡು ಹೋಗ ಅಂದ್ರಂತ ನೀವೇ ಅಲ್ಲಿ ಕೊಂಡಪ್ಪ ಕೊಂಡಪ್ಪ
ಯಾರು ಯಾರು ಕರ್ಕೊಬ್ರಾಗ್ರಿ? ಹೇಳ ಕರ್ಕೊಬ್ರಾಗಿಲ್ಲಿ
ಕರ್ಕ ಯಾರು ಹೇಳಿದ್ರು? ವ್ಯಾಪಾರ ಹೇಳಿದ ಅವಕ್ಕೆ ಹೇಳಿರ
ಹಾ ಆತ ಹೇಳ. ಹಾ
ಹೇಳ್ರಿ.
ಹೇಳಿರ ಹೇಳ್ಕೊಡ್ರಿ ಸುಮ್ಮನೆ ಹೇಳ್ಕೊಡ್ರಿ.
ಈ ಸುಮ್ಮನೆ ಹೇಳ್ ಬಿಟ್ಟಿರೋಲ್ಲ ಅವ್ರು. ಮೂವತ್ತು ಕೇಳೋರು, ಮೂವತ್ತು ನಾನು ಐವತ್ತು ಕಮ್ಮಿ ಕೊಡಲ್ಲಪ್ಪ ಅಂತ ಹೇಳಿ ಮೂವತ್ತು ಗಿಡ್ಕೊಂಡೋದ್ರೆ ಎಷ್ಟೊತ್ತಿಗೆ ನಿಂತ್ಕೊಂಡು ಎತ್ತುಳಲ್ಲಿ ಏನು ಹೇಳ್ತೀರಣ್ಣ?
ಮೂವತ್ತು ಮೂವತ್ತು ಹಿಡ್ಕೊಂಡು ಹೋಗ ಅಂದ ಆತ ಇಪ್ಪತ್ತು. ಹಾ ಮತ್ತೆ ಕೊಡೋರ್ಗೆ ವ್ಯಾಪಾರ ಹೇಳ್ಬೇಕಪ್ಪ.
ಕೊಡೋರ್ಗೆ ಕೊಡೋಕೆ ನಾವು ಬಂದಿರೋದು. ಏನ್ ಮೂವತ್ತು ಗಿಡ್ಕೊಂಡು ಹೋಗಿ ಇಷ್ಟು ದಿವಸ ನಿಲ್ಬೇಕಾಯ್ತು ಎತ್ತುಳವು.
ಹೇಳು
ಬಾಯ್
ಹೇಳೋಣ.
ನೋಡೋಣ ಹೆಂಗಂದಿ ಲಾಸ್ಟ್?
ಇಲ್ಲ ಅಣ್ಣ, ಹೋಗ್ಲಿ ಐವತ್ತೆರಡು ಕೊಟ್ಟು ಇಟ್ಕೊಳಲ್ಲ ಫೈನಲ್.
ನೀ ಐವತ್ತು ಗೊತ್ತವ ಎತ್ಕೊಳ, ಐವತ್ತು ಎತ್ತುಗಳು ಹೆಂಗೆ ತೆಗೆದು ಹಂಗೆಲ್ಲ.
ನೋಡ್ರಿ, ಮಾತಾಡ್ರಿ. ಯಾಕೆ ಸುಮ್ಮನೆ
ಹಾ
ಏ
ಏನೋ ಒಂದು ರೇಟ್ಗೆ ಹೆಚ್ಚು ಕಡಿಮೆ ಮಾಡ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋಗ್ರಿ.
ಐವತ್ತು ಗೊತ್ತವ ನೀನು ನಿನ್ ಕೇಳಿದ
ಬಾಯ್ ನಾವು ಯಾರು ಕಟ್ಕೊಂಡಾರ ಇವಾಗ?
ಇಲ್ಲ ಅಣ್ಣ,
ಮತ್ತೆ ನೀನಾ ಅವರು ಯಾರು ಕಟ್ಕೊಂಡಾರ?
ಅವನು ಅವನು ಅಲ್ಲಿ ಹೋಗುತ್ತಾವ.
ಹಾಂ ಬನ್ನಿ ಬನ್ನಿ ಇಲ್ಲಿ ಬನ್ನಿ.
ಬಾ ಇಲ್ಲಿ ಬಾ.
ಏ ಬಾಯ್ ಇಲ್ಲ, ನಾನು ಬರೋದಿಲ್ಲ, ನಾನು ಹೆಂಗಂದ್ರೆ ಹೋದ್ರು.
ಏ ಸುಮ್ಮನೆ ಬೇಡ.
ಮೂವತ್ತರಲ್ಲ ಕೇಳಿದ್ರೆ ಡೇ ಬಾ ಮೂವತ್ತರ ಹೇಳಣ್ಣ.
ಓ ಸುಮ್ಮನೆ.
ನಿಮ್ಮ ಮದ್ಗಿರಾಗೇನೆ
ముప్పై లోపల చెప్ప మాట ఇಪ್ಪತ್ತಕ್ಕೆಲ್ಲ ఇరవై కడిగా
ಮದ್ಗಿರಾಗ ನಂಗೆ ನೀವು ನೋಡಿದ್ಯಾ ಎತ್ತುಳು? ನೋಡಿದೀವಾ? ಏಯ್ ಯಾಕೆ
ಎದ್ದು వస్తాం వస్తాంలే వస్తాం వస్తాం రాలే నువ్వు అట్లా పోతే ఎట్లయితుంది సంసారం?
ನೋಡೋಣ ಎಂತ
రా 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 ఓ ఓకు రా నువ్వు
ಕೊಟ್ಬಿಟ್ಟು ಖಾನಾಪುರಕ್ಕೆ ಹೊರ್ಟೋದು. ಎರಡು ಜೊತೆ ಇದ್ವು ಖಾನಾಪುರಕ್ಕೆ ಕೊಟ್ಟು ಜಕ್ಕನಹಳ್ಳಿ.
ತಗನ ಹಾಕಲ್ಲ ಹೆಂಗದು ಲಾಸ್ಟ್?
ಏ ಇಲ್ಲ, ಬರಾಬರಿ ಕೊಟ್ಟಿಟ್ಕೊಂಡು ಹೋಗೋಣ ಇವತ್ತು ಲಾಸ್ಟ್.
ನೀ ಐವತ್ತೈದು ಕೊಡಪ್ಪ.
ಎಷ್ಟಕ್ಕಪ್ಪ?
ಹಾಂ,
ಎಷ್ಟಕ್ಕೆ?
ಮೂವತ್ತರೊಳಗೆ ಹೇಳಪ್ಪ ಅದು.
ಮೂವತ್ತರೊಳಗಂತೆ ಅಣ್ಣ.
ಇಪ್ಪತ್ತೈದು ಕೊಡ್ತೀಯಾ? ಇಪ್ಪತ್ತೈದು ಸುಮ್ಮನೆ
ಇಲ್ಲ ಅಣ್ಣ, ಇಲ್ಲ, ಸುಮ್ಮನೆ ಬಂದಿಲ್ಲ ಅಣ್ಣ.
ನೀ ಎತ್ತಿಲ್ಲಲ್ಲ ಅದು ಅದು ಗೂಣ್ ಮೇಲೆ ಅದ ಗೂಣ್ ಆಗ್ತದೆ ಅದಕ್ಕೆ.
ನಮ್ ನಮಗ್ ಬಂದಿದ್ರೆ ಅಲ್ಲ ನಿಮ್ ಯಾತ ಇರೋದದಪ್ಪ.
ಹಾಂ ನೋಡಿದೆ
ಎಷ್ಟು ಹೇಳ್ತಿದ್ದೀಗಪ್ಪ ನೀನು?
ಏನೇ ನಾನು ಒಂದು ಎಂಬತ್ತೇಳಿ
ಐವತ್ತು
ಹಾಂ, ಒಂದೈವತ್ತು ಬನ್ನಿ.
ಲಾಸ್ಟ್ ಫೈನಲ್ ಒಂದು ಐವತ್ತು ನಿಂತೋಗಿದ್ದೀನಿ ನಾನು.
ಹಾಂ,
ಮ್ಯಾಲೆ ಏನಿದ್ರು ಅವ್ರನ್ನವೇ, ಅವ್ರು ಮೂವತ್ತರೊಳಗಂತೆ.
ಹ್ಞೂ.
ನಾನು ಮ್ಯಾಲಿಗೆ ಕೊಡಲ್ಲ.
ಏನಣ್ಣ ಬರ್ತದೆ ಅಣ್ಣ ಅವಾಗ?
ಎಷ್ಟೈತೆ ನಿನ್ನ ನೋಡಿದ್ರೆ ಎಷ್ಟು ಗೂಣದೆ.
ಹಾಂ,
ಹಾಂ ಬೊಕ್ಕನೆ
ಇರಿ, ಬಿಸಿ ಬೇಡ್ರಿ, ಕಟ್ಟಕ್ರಿ
ಏಟ ಸಣ್ಣ ದಪ್ಪ ಇದಾವ ಅಲ್ಲಿ ಹಾಕಿ ಮತ್ತೆ
ಅಣ್ಣ. ಸಾಕಿದ್ರೆ ಬರ್ತಾವಣ್ಣ.
ಇದಕ್ಕಿನ್ನ ಬೇಕಣ್ಣ ನಿಮಗೆ?
ಅಲ್ಲಿಲ್ಲ. ಹಾಂ
ಅದಿನ ಮೊನ್ನೆ ಮದ್ಗಿರಾಗ ನಾವು ನೋಡಿದಾಗ ದಬ್ಕೊ ಬಂದಿದ್ದಾರೆ ಅಲ್ಲೂ.
ನಿಂತ್ಕೊಂಡು ಕೇಳಿದವ್ರಿಗೆ ಹೇಳು.
ಇಲ್ಲ ಅಣ್ಣ, ಒಳಗ್ಲವಲ್ಲ ಇತ್ತು.
ನೀಟಾಗಿ ಕೇಳಪ್ಪ, ನೀಟಾಗಿ ಕೇಳ ನೀನು.
ಐವತ್ತರ ಮೇಲೆ ಏನಾದ್ರು ಭ್ರಮೆ ಇದ್ರೆ
ನಾಲ್ಕು ಎರಡನೇ ಮೂವತ್ತರೊಳಗಂದ್ರೆ ವ್ಯಾಪಾರ
ಏನೋ ಮೂವತ್ತರ ಮೇಲೆ ಇದು ಐವತ್ತರ ಮೇಲೆ ಕಾಯಿಸಿದ್ರೆ
ಅವರು ಇದ್ದಾರೆ, ಆವಾಗಲೇ ತೆಗ್ದಿದ್ದೀನಿ.
ಹಿಂಗೆ
ಹಾಂ, ತೆಗಿತೀನಿ ತೆಗಿತೀನಿ, ಅವ್ರಿಗೂ ತೆಗಿತೀನಿ.
ಮಾತಾಡೋಣ ಮಾತಾಡೋಣ ಹಂಗೆ ಬೇಡವೇನು?
ಅವನಿಗೆ ಮಂತ್ರಾಲಯಕ್ಕೆ ಹೋಗ್ಬೇಕು, ಎರಡು ಸಾವಿರ ಬಾಡಿಗೆ ಐತೆ.
ಅಣ್ಣ ಯಾರು ಗಿಡವಲ್ಲ ಅಣ್ಣ ಬಾಡಿಗೆ ನಮಗೂ
ಹಾಂ
ಬಾಡಿಗೆ ಎಲ್ಲರೂ
ಇರ್ತೈತೆ.
ಇವಾಗ ನಿಮ್ಮ ಕಷ್ಟ ನಿಮಗೂ ಇರ್ತದೆ,
ಇರ್ತೈತೆ ಮಾತಾಡೋಣ
ಯಾರಿಗೆ ಬಾಡಿಗೆ ಹಾಕ್ಬೇಕು?
ಅವ್ರ ಕಷ್ಟ ಅವ್ರಿಗೂ ಇರ್ತದೆ.
ಹಾಂ
ಅಲ್ವೇ?
ಏನೋ ಒಂದು ರೇಟ್ ಅಜ್ಜಿ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ.
ಅವನು ಬಡ ಬಡಿಗೆ ಹಾಕ್ಬೇಕು ಮತ್ತೆ.
ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗ್ರಿ.
ನಾವು ಯಾರೇ ಶ್ರೀಮಂತರು
ಹಾಂ
ನೋಡಿ, ರೈತರು ಯಜಮಾನ್ರು ಕೈಯಲ್ಲಿ ಕಾಸು ಇಟ್ಕೊಂಡಾರ, ವ್ಯಾಪಾರ ಹರಿದೈತಲ್ಲ, ಏನೋ ಒಂದು
ಅಲ್ಲ ರೈತರು ಎಲ್ಲಾರು ಬಡವ್ರು.
ಏನ್ ಹಂಗೆ ಮಾಡೋಣ, ಹಿಂಗೆ ಮಾಡೋಣ?
ಇನ್ನೂ ಮಾತಾಡ್ತಾನೆ ಇದಾರೆ. ಹಾಗಾಗಿ ತೋರಿಸ್ತಾ ಇದೀನಿ ನೋಡ್ರಿ.
ಹೆಂಗೆ ಹೇಳ್ದೆ ಹೇಳ ನಾನು?
ಅಯ್ಯೋ ಹಾ
ನಾನೇನಿಲ್ಲ ಅಪ್ಪ ಏನಿಲ್ಲ. ಹಾಂ ಹಾಂ ನೋಡ,
ಬೇಡ ಸುಮ್ಮನೆ ವರ್ಷ ಕೆಲಸ ಮಾಡ್ತಾ ಮಾಡ್ತಾ
ಕೆಲಸ ಮಾಡ್ತಾನೆ
ಅದಿಲ್ಲ ಇತ್ತು ಅದ್ರಾಗ ಅದು ಮತ್ತೆ ಐತದ.
ಏನೋ ಯಾಕೆ ದೇವ್ರು ಕೊಟ್ಟೆ ಆ ಹುಟ್ಟಿರೋದು ಅಂಗಡಿ ಏನ್ ಮಾಡಕ್ಕಾಗತ್ತೆ?
ಹಾಂ ಅದೊಂದು ಇದೊಂದು.
ಇರೋದು ಅವಣ
ಇರೋದದು ಇಲ್ದಿದ್ದೇನು ಹೇಳಕ್ಕಾಗಲ್ಲ.
ಹಾಂ ಮತ್ತೆ ಅದು ಏನು ನಲವತ್ತು ಐವತ್ತು ಗೊತ್ತವ ಅಂತ ಅಂತ ಇತ್ತು ಕಣ.
ಓ ನಲ್ವತ್ತೈವತ್ತು ಹೋಗಿದ್ರೆ ಅದ್ರ ಜೊತೆಗೆ ಒಂದು ಇಪ್ಪತ್ತು ಕಟ್ಟಕಣ, ನಾನು ಹಿಡ್ಕೊಂತೀನಿ.
ಹಾಂ
ಲಕ್ಷ ನೀವು ಹೇಳ್ದಷ್ಟಕ್ಕೆ ಕೊಡ್ತೀನಿ ನಾನು.
ಆ ಕಡೆಗೆ ಮಾರು ಮೂವತ್ತೈದು ನಲವತ್ತದು.
ಹಾಂ
ಹಾಂ ಇತ್ತು ಅದೊಂದು ಹಿಡ್ಕ.
ಇಲ್ಲ ಅಣ್ಣ, ಅಯ್ಯೋ
ಹಾಂ ಸುಮ್ಮನೆ ಹೇಳ್ಬೇಕ ಕೇಳ್ಬೇಕಪ್ಪ.
ಒಳಗ್ಲವಲ್ಲ. ಏನ ಮೇಲೆ ಏನಾರ ಕಾಯಿಸಿದ್ರೆ
ಏನೋ ಇನ್ನೊಂದು ರೇಟ್ ಹೇಳು, ಹೋದ್ರೆ ಎಲ್ಲಿ ಎತ್ತು.
ತಗ ಇಪ್ಪತ್ತಾರು ಕೊಡ್ತಂತ.
ಓಹೋ ಒಳಗ್ಲವಲ್ಲ ಅಣ್ಣ, ಮ್ಯಾಲೆ ರೂಪಾಯಿ ಕೊಟ್ಟು ಹಿಡ್ಕೊಂಡು ಹೋಗು.
ಹಾಂ
ಒಳಗ್ಲ ಎತ್ತೋಳಲ್ಲ.
ಗೋಡೆ ಮೇಲೆ.
ಹಾ
ಹಾಂ, ಕಲ್ಲಪ್ಪನ ಕೈಯಲ್ಲಿ ಮಾರ್ಕ ಮಾರಾಯ.
ಸಂತೋಷ.
ಹಾಂ ಹಾಂ, ಹೊರ್ಟು ಹೋಗ್ತಾನಪ್ಪ.
ನೋಡಿ ಯಜಮಾನ್ರು ಹೊರಟ್ರು, ಇನ್ನೇನು ಮಾಡೋಕ್ಕಾಗಲ್ಲ, ವ್ಯಾಪಾರ ಅರಿಲಿಲ್ಲ. ಹಾಂ, ಹಾಗಾಗಿ ತೋರಿಸ್ತಾ ಇದ್ದೀನಿ,
ಅವ್ರಿಗೂ ಸಮಾಧಾನ ಆಗ್ಬೇಕು.
ಹಾಂ, ಇಲ್ಲ
ನೋಡ್ಕೊಳ್ಳಿ ಪಾಪ ಯಜಮಾನ್ರು.
ನಾವು ಈ ರೇಟು ಕೊಟ್ರೆ ನಮ್ಗೆ ಏನೂ ಸಿಗೋದಿಲ್ಲ,
ತಿರ್ಗಿ ಹೊರಗಡೆ ದನ ಸಿಗ್ಬೇಕು ಬೇಡ ನಮ್ಗೆ.
ಹೌದು ಹೌದು ಹೌದು.
ನಮ್ಗೇನು ಸಿಗೋದಿಲ್ಲ ಇಲ್ಲಿ, ಗೊತ್ತಾ?
ಹಾಂ
ವ- ಎಂಟು ದಿನಕ್ಕೆ ಒಂದ್ ಮೂಟೆ ಬೂಸ ಆಗ್ತೈತೆ ಅದಕ್ಕೆ.
ಹೌದು.
ಆ
ಅಣ್ಣ ಏನಂದ್ರಿ ನಿಮ್ಮ ಹೆಸರು?
ಅಣ್ಣ, ವಿಡಿ ಹರೀಶ್ ಕುಮಾರ್ ಅಂತ, ವಿಡಿ ಹರೀಶ್ ಕುಮಾರ್.
ಅಣ್ಣ ಹರೀಶ್ ಕುಮಾರ್ ಅವರು. ನೋಡಿ ಹರೀಶ್ ಕುಮಾರ್ ಅವ್ರ ಹೋರಿಗಳು ಯಾರೋ ಪಾಪ ಮಂತ್ರಾಲಯದವ್ರು ಕೊಳ್ಳಕ್ಕೆ ಬಂದಿದ್ರು, ರೇಟ್ ಅರಿಲಿಲ್ಲ. ರೇಟ್ ಅರಿಲಿಲ್ಲ ಅಂದ್ರೆ ಪರವಾಗಿಲ್ಲ, ಮುಂದಿನ ದಿನ ಮಾರ್ಕೊಳ್ಳಿ ಅಷ್ಟೇ, ತಲೆಯನ್ನು ಕೆಡ್ಸ್ಕೊಂಬೇಡಿ.
ಏ ಇಲ್ಲ ಇಲ್ಲ, ಮನೆ ಕೆಲಸ ಮಾಡ್ತಾವ, ಕೆಲಸ ಮಾಡ್ತಾವ ಮನೆಗೆ.
ಇದು ನಮ್ಮ ರೈತರಿಗತ್ತು ಇನ್ನೂ ಕಾರಣ ಬೇಕಾದ್ರೆ ಅಲ್ವಾ?
ಹಾ ಹಾ
ಈ hallikar ಮೇಲೆ ತುಂಬ ಪ್ರೀತಿ ಜಾಸ್ತಿ ನಮಗೆ.
ಅಣ್ಣ, ನಾವು ಸುಮಾರು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇರೋದು ವ್ಯಾಪಾರ ಇದು.
ಹಾಂ ಹಾಂ.
ಮನೆಗೆ ವ್ಯವಸಾಯ, ನಾಲ್ಕು ಎಕರೆ ಜಮೀನು ಐತೆ, ವ್ಯವಸಾಯ ಮಾಡ್ಕೊಂಡಿರ್ತೀವಿ.
ನೋಡಿ ಹೀಗೆ ಪಾಪ ರೈತರು ಅವ್ರವ್ರ ಕಷ್ಟ ಹೇಳ್ಕೊಂಡು ಏ ಬೆ ಇಲ್ಲ ಅಂದ್ರೂ ಪರವಾಗಿಲ್ಲ ಮನೆಗೆ ಇರ್ತೀವಿ ಅಂತ ಹೇಳ್ತಾರೆ ಬೇಕಾದ್ರೆ. ತುಂಬ ಧನ್ಯವಾದಗಳು ಅಣ್ಣವ್ರೆ, ಹರೀಶ್ ಅಣ್ಣವ್ರೆ.
Thanks ಅಣ್ಣ.